ಹಲೋ ಗೈಸ್, ನಮಸ್ತೆ. Welcome back to my YouTube channel. ಇವತ್ತೊಂದು ಪ್ಲೇಸಿಗೆ ಹೋಗ್ತಾ ಇದ್ದೀವಿ, ಸ್ಪೆಷಲ್ ಪ್ಲೇಸು. ಯಾವುದಪ್ಪ ಅಂದರೆ ಚಂಪಕ ಸರಸು. ಭಾರತದಲ್ಲೇ ಮೊದಲ ಪ್ರೇಮ ಸ್ಮಾರಕವಾದ ಚಂಪಕ ಸರಸು. ಇದು ತಾಜ್ ಮಹಲ್ಗಿಂತಲೂ ತುಂಬ ಹಳೇದು ಅಂತ ಹೇಳ್ತಿದ್ದಾರೆ. ಬನ್ನಿ ಹೋಗೋಣ, ಇವತ್ತು ಆ ಪ್ಲೇಸ್ನ ತೋರಿಸ್ತೀವಿ.
ಕೆಳದಿ ಸಂಸ್ಥಾನದ ರಾಜ ಹಿರಿಯ ವೆಂಕಟಪ್ಪ ನಾಯಕ ಹಾಗೂ ಬೆಸ್ತರ ರಾಣಿ ಚಂಪಕಳ ಪ್ರೇಮದ ಪ್ರತೀಕವಾದ ಈ ಚಂಪಕ ಸರಸು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಆನಂದಪುರದ ಮಲ್ಲಂದೂರು ಗ್ರಾಮದ ಬಳಿ ಕಂಡುಬರುತ್ತದೆ. ಈ ಕೊಳದ ನಿರ್ಮಾಣದ ಹಿಂದೆ ಒಂದು ಮರೆಯಲಾಗದ ದುರಂತ ಪ್ರೇಮ ಕಥೆ ಇದೆ. ವೆಂಕಟಪ್ಪ ನಾಯಕರು ಬೆಸ್ತರ ಹುಡುಗಿ ಚಂಪಕ ಬಿಡಿಸುತ್ತಿದ್ದ ರಂಗೋಲಿ ನೋಡಿ ಅದರಿಂದ ಆಕರ್ಷಿತರಾಗಿ ಅವಳನ್ನು ಮೋಹಿಸಿ ಮದುವೆಯಾಗುತ್ತಾರೆ. ಆದರೆ ಸುಂದರಿ ಚಂಪಕ ಬೇರೆ ಜಾತಿಯವಳೆಂಬ ಕಾರಣಕ್ಕೆ ಪಟ್ಟದರಾಣಿ ಭದ್ರಮ್ಮಾಜಿ ಹಾಗೂ ಇಡೀ ಪರಿವಾರವೇ ವಿರೋಧಿಸುತ್ತಾರೆ. ಮುಂದೆ ಇದರಿಂದ ಚಿಂತಾಜನಕರಾದ ಭದ್ರಮ್ಮಾಜಿ ಅನಾರೋಗ್ಯಕ್ಕೆ ಒಳಗಾಗಿ ಮರಣವೂ ಹೊಂದಿದರು. ಇಡೀ ರಾಜ್ಯದ ಜನರು ಚಂಪಕಳನ್ನ ನಿಂದಿಸುತ್ತಾರೆ. ಚಂಪಕ ಮಾಯಾವಿ, ಅವಳು ಅನ್ಯಾಹಾರ ಸೇವಿಸುತ್ತಾಳೆ, ನಾಯಕರನ್ನ ತಲೆ ಕೆಡಿಸಿದ್ದಾಳೆ ಅಂತೆಲ್ಲ ಆರೋಪ ಮಾಡುತ್ತಾರೆ. ಇದರಿಂದ ನೊಂದ ಚಂಪಕ ರಾಣಿ ಆನಂದಪುರದ ಕೋಟೆಯಲ್ಲಿ ಹಾಲಿನೊಂದಿಗೆ ವಜ್ರದ ಪುಡಿ ಬೆರೆಸಿ ಕುಡಿದು ಆತ್ಮಹತ್ಯೆ ಮಾಡಿಕೊಳ್ಳುತ್ತಾಳೆ. ನಾಯಕರು ಚಂಪಕಳನ್ನು ಕಳೆದುಕೊಂಡು ತೀರಾ ವೇದನೆಯನ್ನು ಅನುಭವಿಸುತ್ತಾರೆ. ಚಂಪಕಳ ನೆನಪು ಶಾಶ್ವತವಾಗಿ ಉಳಿಯಬೇಕೆಂದು ಸ್ಮರಣೆಗಾಗಿ ಸುಂದರವಾದ ಕೊಳವನ್ನು ಕಲ್ಲಿನಿಂದ ಕಟ್ಟಿಸುತ್ತಾರೆ. ಕೊಳದ ಮಧ್ಯದಲ್ಲಿ ದೇವಸ್ಥಾನ, ಅಲ್ಲಿಗೆ ಹೋಗಲು ಕಲ್ಲಿನ ಸೇತುವೆಯನ್ನು ಇಲ್ಲಿ ಕಾಣಬಹುದು. ನಮ್ಮ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ಸಪೋರ್ಟ್ ಮಾಡಿ. Thank you.